ಐವತ್ತು ವರ್ಷ ಆಸುಪಾಸು ವಯಸ್ಸಿನ ಮಹಿಳೆಯರಲ್ಲಿ ಮುಟ್ಟು ನಿಲ್ಲುವಾಗ ಆಗುವ ಬದಲಾವಣೆಗಳು. ಮುಟ್ಟು ನಿಲ್ಲುವ ಸಮಯದಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗುತ್ತದೆ ಗೊತ್ತಾ? ಮಹಿಳೆಯರು ಐವತ್ತು ವರ್ಷ ಆಸುಪಾಸಿನಲ್ಲಿದ್ದಾಗ ಮುಟ್ಟು ನಿಲ್ಲಲು ಶುರುವಾಗುತ್ತದೆ. ಇದು ಮಹಿಳೆಯರ ಆರೋಗ್ಯದ ವಿಷಯದಲ್ಲಿ ಮಹತ್ವದ ಘಟ್ಟವಾಗಿರುತ್ತದೆ. ಈ ಸಮಯದಲ್ಲಿ ಎಚ್ಚರಿಕೆಯಿಂದ ಇರುವುದು ತುಂಬಾ ಒಳ್ಳೆಯದು. ಮುಟ್ಟಿನ ಸಮಸ್ಯೆ ಕಾಣಿಸಿಕೊಂಡಾಗ ಮಹಿಳೆಯರು ಮಂಕಾಗುವುದು ಉಂಟು. ಏನೋ ದೊಡ್ಡ ಆರೋಗ್ಯ ಸಮಸ್ಯೆ ಆಗಿದೆ ಎಂದು ಚಿಂತೆಗೆ ಒಳಗಾಗುತ್ತಾರೆ. ಆದರೆ ಈ ವಿಷಯಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಮುಟ್ಟು ನಿಲ್ಲುವ ಸಮಯದಲ್ಲಿ ಮಹಿಳೆಯರ ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತದೆ, ಅದಕ್ಕೆ ಮನೆಯಲ್ಲಿ ಮಾಡಿಕೊಳ್ಳಬೇಕಾದ ಆರೈಕೆಗಳೇನು, ಆಯುರ್ವೇದದ ಪರಿಹಾರಗಳೇನು ಎಂದು ಇವತ್ತಿನ ಈ ವಿಡಿಯೋ ಮೂಲಕ ತಿಳಿಯೋಣ. ತಡ ಅಥವಾ ವೇಗವಾಗಿ ಋತುಸ್ರಾವ. ಮುಟ್ಟು ನಿಲ್ಲುವ ಸಮಯದಲ್ಲಿ ಋತುಸ್ರಾವದಲ್ಲಿ ವ್ಯತ್ಯಾಸವಾಗುತ್ತದೆ. ಕೆಲವರು ಹದಿನೈದು ದಿನಗಳಿಗೆ ಒಮ್ಮೆ ಮುಟ್ಟಾದರೆ ಇನ್ನು ಕೆಲವು ಮಹಿಳೆಯರು ಒಂದೂವರೆ ತಿಂಗಳಿಗೆ ಒಮ್ಮೆ ಋತುಸ್ರಾವವಾಗುತ್ತಾರೆ. ಪರಿಹಾರ: ಕೆಂಪಕ್ಕಿ ಅನ್ನ ಊಟ ಮಾಡಬೇಕು. ರಾಸಾಯನಿಕ ಬಳಸದ ಅಂದರೆ ಕೆಮಿಕಲ್ ಬಳಸದೇ ಇರುವ ಸಾವಯವ ಬಳಸಿರುವ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಬೆಲ್ಲ ಬೆರೆಸಿ ನಂತರ ಬೇಯಿಸಿ ತಿನ್ನಬೇಕು. ಇದರಿಂದ ನಿಮ್ಮ ರಕ್ತದಲ್ಲಿನ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾಗುತ್ತದೆ. ತೂಕ ಹೆಚ್ಚಳ. ಮುಟ್ಟು ನಿಲ್ಲುವ ಸಮಯದಲ್ಲಿ ಅಂದರೆ ಕೊನೆಯ ದಿನಗಳಲ್ಲಿ ಅಥವಾ ನಿಂತ ನಂತರ ಮಹಿಳೆಯರಲ್ಲಿ ಸ್ಥೂಲಕಾಯತೆ ಹೆಚ್ಚಾಗುತ್ತದೆ. ಇದ್ದಕ್ಕಿದ್ದಂತೆ ಅವರ ತೂಕದಲ್ಲಿ ಏರಿಳಿತ ಅಥವಾ ತೂಕದಲ್ಲಿ ಹೆಚ್ಚಳ ಕಾಣಿಸಿಕೊಳ್ಳುತ್ತದೆ. ನಿಯಮಿತ ಆಹಾರ ಸೇವನೆ, ಯೋಗ ಅಭ್ಯಾಸ, ವ್ಯಾಯಾಮದಿಂದ ತೂಕವನ್ನು ಇಳಿಸಿಕೊಳ್ಳಬಹುದು. ಒಣ ಚರ್ಮ. ಋತುಸ್ರಾವ ನಿಂತ ನಂತರ ಮಹಿಳೆಯರಲ್ಲಿ ಇದ್ದಕ್ಕಿದ್ದಂತೆ ಚರ್ಮ ಒಣಗುತ್ತಾ ಹೋಗುತ್ತದೆ. ಹಿಮೋಗ್ಲೋಬಿನ್ ಮಟ್ಟ ಕಡಿಮೆಯಾಗುತ್ತದೆ ಅಥವಾ ಸಮಸ್ಯೆ ಎದುರಾಗುತ್ತದೆ. ಎಳ್ಳೆಣ್ಣೆ ಬಳಸಿ ಸ್ನಾನ ಮಾಡುವುದು, ಮೈಗೆ ಹಾಲಿನ ಕೆನೆ ಅಥವಾ ಮಾಯಿಶ್ಚರೈಸಿಂಗ್ ಕ್ರೀಮ್ಗಳನ್ನು ಬಳಸುವುದರಿಂದ ಒಣ ತ್ವಚೆಯ ಸಮಸ್ಯೆ ಕಡಿಮೆಯಾಗುತ್ತದೆ. ಕೂದಲು ಉದುರುವಿಕೆ. ವಿಟಮಿನ್ಗಳ ಕೊರತೆಯಿಂದಾಗಿ ಮುಟ್ಟು ನಿಲ್ಲುವ ಮಹಿಳೆಯರಲ್ಲಿ ತಲೆ ಕೂದಲು ಉದುರುವ ಸಮಸ್ಯೆ ಎದುರಾಗುತ್ತದೆ. ದೇಹದಲ್ಲಿ ಬಿಸಿ ಹೆಚ್ಚಳವಾಗುವುದು ಇದಕ್ಕೆ ಕಾರಣವಾಗಬಹುದು. ಇದಕ್ಕೆ ಪರಿಹಾರ ಎಂದರೆ ಚೂಪಾಗಿರುವ ಬಾಚಣಿಗೆಯಿಂದ ತಲೆಯನ್ನು ಬಾಚಿ ನಂತರ ಆಯುರ್ವೇದಿಕ್ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ ನಿಯಮಿತವಾಗಿ ಕೂದಲಿನ ಆರೈಕೆಯನ್ನು ಮಾಡಿ. ಮೈ ಮೇಲೆ ರೋಮಗಳ ಹೆಚ್ಚಳ. ಹಾರ್ಮೋನುಗಳ ವ್ಯತ್ಯಾಸದಿಂದಾಗಿ ಮಹಿಳೆಯರಿಗೆ ಮೈಮೇಲಿನ ಕೂದಲುಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಸ್ನಾನಕ್ಕೂ ಮುನ್ನ ಅಥವಾ ಸ್ನಾನ ಮಾಡುವಾಗ ಅರಿಶಿಣ ಬಳಸುವುದು ಉತ್ತಮ. ಮೈ ಸುಡುವುದು ಅಥವಾ ಉಷ್ಣ.
ದೇಹದಲ್ಲಿ ಹಾರ್ಮೋನುಗಳ ಬದಲಾವಣೆ ಹಾಗೂ ವಿಟಮಿನ್ಗಳ ಕೊರತೆಯಿಂದಾಗಿ ಮೈಯಲ್ಲಿ ಬಿಸಿ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಎಂತಹ ಚಳಿಯಲ್ಲೂ ಮೈಸುಡುತ್ತಾ ಇರುತ್ತದೆ. ಇಂತಹ ಸಮಸ್ಯೆಗಳು ಎದುರಾದಾಗ ಆಹಾರದ ಜೊತೆಗೆ ಮಜ್ಜಿಗೆ ಸೇವಿಸಿ. ನಿಯಮಿತವಾಗಿ ನೀರನ್ನು ಚೆನ್ನಾಗಿ ಕುಡಿಯಿರಿ. ಮುಟ್ಟು ನಿಂತ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಬೆವರುವುದು ಬೆವರುವುದು ಹೆಚ್ಚಾಗಿರುತ್ತದೆ. ರಾತ್ರಿ ಹೊತ್ತು ಹೆಚ್ಚು ಬೆವತು ಹೋಗುತ್ತಾರೆ. ಹಾಗಾಗಿ ಇದರಿಂದ ನಿದ್ರಾಹೀನತೆಯು ಹೆಚ್ಚಾಗುತ್ತದೆ. ತೆಳುವಾದ ಕಾಟನ್ ಬ್ಲಾಂಕೆಟ್ ಅನ್ನು ಬಳಸಿ. ಕಿಟಕಿ ಬಾಗಿಲನ್ನು ತೆರೆದು ಚೆನ್ನಾಗಿ ಗಾಳಿ ಬೀಸುವಂತಹ ವಾತಾವರಣವನ್ನು ಮನೆಯೊಳಗೆ ನಿರ್ಮಿಸಿಕೊಳ್ಳುವುದು ಉತ್ತಮ. ಇದರಿಂದ ರಾತ್ರಿ ಹೊತ್ತು ಆರಾಮದಾಯಕವಾಗಿ ನಿದ್ರೆ ಬರುತ್ತದೆ. ಹೊಟ್ಟೆ ಉಬ್ಬರಿಸುವುದು. ಮುಟ್ಟು ನಿಲ್ಲುವ ಮಹಿಳೆಯರಿಗೆ ಸಾಮಾನ್ಯವಾಗಿ ಹೊಟ್ಟೆ ಉಬ್ಬರಿಸುವಿಕೆ ಹಾಗೂ ಮಲಬದ್ಧತೆ ಕಾಡುತ್ತದೆ. ಇದಕ್ಕೆ ಹೊಟ್ಟೆಯಲ್ಲಿ ಗಾಳಿ ತುಂಬಿಕೊಂಡಂತೆ ಉಸಿರಾಡಲು ಕಷ್ಟವಾಗಬಹುದು. ಇದನ್ನು ತಡೆಯಲು ಮಿತವಾದ ಆಹಾರವನ್ನು ಸೇವಿಸಿ. ಜೀರಿಗೆ ಹಾಗೂ ಧನಿಯಾ ಬೆರೆಸಿದ ನೀರನ್ನು ಸೇವಿಸಿ. ನಾರಿನಾಂಶ ಹೆಚ್ಚಾಗಿರುವ ಪದಾರ್ಥಗಳನ್ನು ಸೇವಿಸಿ. ತಲೆನೋವು. ದೇಹದಲ್ಲಿ ವಿಟಮಿನ್ ಕೊರತೆಯಿಂದಾಗಿ ತಲೆನೋವು ಬರುವುದು ಮುಟ್ಟು ನಿಂತ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಮಸ್ಯೆ. ಹೀಗೆ ಆದಾಗ ಬಿಸಿ ನೀರನ್ನು ಚೆನ್ನಾಗಿ ಕಾಯಿಸಿ ಒಂದು ಬ್ಲಾಂಕೆಟ್ ಅನ್ನು ಹೊದ್ದು ಸ್ಟೀಮ್ ತೆಗೆದುಕೊಳ್ಳುವುದು ಉತ್ತಮ. ದೀರ್ಘವಾಗಿ ಉಸಿರಾಡಿ. ಇದರಿಂದ ನಿಮಗೆ ಒಳ್ಳೆಯ ರಿಲ್ಯಾಕ್ಸೇಷನ್ ಸಿಗುತ್ತದೆ. ಖಿನ್ನತೆ, ಆತಂಕ, ಎದೆ ಬಡಿದುಕೊಳ್ಳುವುದು. ಮುಟ್ಟಾದಾಗ ಮಹಿಳೆಯರ ದೇಹದಲ್ಲಿ ವ್ಯತ್ಯಾಸವಾಗುವ ಕಾರಣ ಅದು ಅವರ ಮಾನಸಿಕ ಸ್ಥಿತಿಯ ಮೇಲೂ ಕೂಡ ಪರಿಣಾಮ ಬೀರುತ್ತದೆ. ಹೀಗಾಗಿ ಸಾಮಾನ್ಯವಾಗಿ ನೋವಿನಲ್ಲಿರುವ ಅಥವಾ ತಮಗಿಂತ ಚಿಕ್ಕವರ ಎದುರು ಮಾತನಾಡಿದರೆ ಸಿಟ್ಟಿಗೆದ್ದು ಬೈಯುತ್ತಾರೆ. ಒಮ್ಮೊಮ್ಮೆ ತಾಳ್ಮೆ ಕಳೆದುಕೊಂಡು ವರ್ತಿಸುತ್ತಾರೆ. ಸಣ್ಣ ಸಣ್ಣ ವಿಷಯಗಳಿಗೂ ಗಾಬರಿ ಮಾಡಿಕೊಳ್ಳುವುದು, ಅಗತ್ಯಕ್ಕಿಂತ ಹೆಚ್ಚಾಗಿ ಚಿಂತಿಸುವುದು, ಭಯಭೀತರಾಗಿರುವುದು, ಕಾರಣವಿಲ್ಲದೆ ಎದೆ ಹೊಡೆದುಕೊಂಡಂತೆ ಆಗುತ್ತದೆ. ಈ ಸಮಯದಲ್ಲಿ ಅವರನ್ನು ಕಾಳಜಿಯಿಂದ ನೋಡಿಕೊಳ್ಳುವುದು ಒಳ್ಳೆಯದು. ಅವರಿಗೆ ಕುಟುಂಬದ ಸಹಕಾರ, ಪ್ರೀತಿ, ವಿಶ್ವಾಸ, ಬೆಂಬಲ ಬೇಕಾಗುತ್ತದೆ. ಈ ರೀತಿ ಮಾನಸಿಕ ಯಾತನೆ ಅನುಭವಿಸುತ್ತಿರುವ ಮಹಿಳೆಯರು ನಿಮ್ಮ ಪತಿಯ ಜೊತೆ ಕುಳಿತು ಇರುವ ವಿಷಯವನ್ನು ವಿವರಿಸಿ. ಜೋರಾಗಿ ಮಾತನಾಡಿದರೆ ಸಹಿಸಿಕೊಳ್ಳಲು ತಿಳಿ ಹೇಳಿ. ಅಲ್ಲದೆ ಧ್ಯಾನ, ಯೋಗ ಮಾಡುವುದರಿಂದ ನಿಮ್ಮ ಮನಸ್ಸಿಗೂ ಶಾಂತಿ ಸಿಗುತ್ತದೆ. ಗಿಡಗಳನ್ನು ಚೆನ್ನಾಗಿ ಬೆಳೆಸಿ, ಅವುಗಳನ್ನು ಪೋಷಣೆ ಮಾಡಿ. ನಿಮಗೆ ಇಷ್ಟವಾದ ಕೆಲಸಗಳನ್ನು ಮಾಡಿ. ಉದಾಹರಣೆಗೆ ಅಡಿಗೆ ಮಾಡುವುದು, ಶಾಪಿಂಗ್ ಹೋಗುವುದು ಇತ್ಯಾದಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.